ಪದ್ಮಗೊಂಡ ಕಾಲಕ್ಕೆ ಇದ್ದಿರ್ತಕ್ಕಂಥದ್ದು.
ಹೌದು.
ಸುಮಲಾದೇವಿಯನ್ನ ಸವಾರ ಮಾಡ್ತಕ್ಕಂಥ ಕಾಲಕ್ಕೆ ಅವನೇ ಇಟ್ಟನಂತಕ್ಕಂಥದ್ದು ನಾವು ಕೇಳೇವಿ.
ಹಾ ಹಾ
ಮುಂದ ಇಲ್ಲಿ ಬಂದು ಮಾಳಿಂಗರಾಯ ಮತ್ತು ಜಕ್ಕಪ್ಪ ಮಾಳಪ್ಪ ವರ್ಷ ಅಂತಕ್ಕಂಥ ಮಾತು ಹೇಳಿದ್ರು. ಬೀರ ದೇವರ ಹಬ್ಬ ಮಾಡ್ಯಾನ.
ಹಾ ಹಾ
ಅವಾಗ ಈ ಭಾವನ ಬಿರುದಾವಳಿಗಳು ಇದ್ದು ಅಥವಾ ಇಲ್ಲೋ, ಅವಾಗ ಯಾಕೆ ವಿಷಯ, ಯಾರಿಗ ವಿಷಯ ಅದು, ಆ ವಿಷಯ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗಕತ್ತದ.
ಹೇಳ್ತಾರೆ.
ದೇವರುಗಳ ಬಪ್ಪಣ್ಣ ಕೂಡ ಆ ಸಂದರ್ಭದೊಳಗೆ ಇದ್ದಿರ್ತಕ್ಕಂಥದ್ದು. ಅದಕ್ಕಾಗಿ ಆ ಭಾವನ ಬಿರುದಾವಳು ಅಲ್ಲಿಂದ ಇಲ್ಲಿ ತನಕ ಇಲ್ಲೇ ಇದ್ದು ಅಂದಾಗ ಜಕ್ಕಪ್ಪ ಮಾಳಪ್ಪ ಬಂದು ಈ ಕಡೆ ವಿಷಯ ಆದ್ಮೇಲೆ ಅವಾಗ ಬೀರದೇವರ ಹಬ್ಬ ಮಾಡಿರಲ್ಲ ಗುರು ರೇವಣ ಸಿದ್ದೇಶ್ವರದು. ಆ ಟೈಮ್ದಾಗ ಭಾವನ ಬಿರುದಾವಳಿ ಇದ್ದು ಅಥವಾ ಇಲ್ಲೋ, ಮತ್ತೆ ಎಲ್ಲಿ ಇದ್ದು ಯಾಕಿದ್ದು ಅನ್ನೋ ಸ್ವಲ್ಪ ಇದು ಒಂದೇ. ನಾ ಹಾಲ್ ಮತ್ತೆ ನಿಮ್ಗೆ ಕೇಳಕತ್ತೀನಿ ಅಂತ ನೀವು ನಾನು ಹೊಳಿ ಕೇಳಿರಿ ಅಂತ. ಹಾ, ನನಗ ಅದ್ರಾಗ ಬಹಳ ಅನುಭವ ಇಲ್ಲ, ಯಾಕೆ ನಾಲ್ಕೆಂಟು ವರ್ಷ ಐತಿ ಬಿಟ್ಟು ಅದ್ರೊಳಗ. ಮತ್ತ ಸ್ವಲ್ಪ ಸುಮ್ಮನೆ ಯಾಕೋ ಮೊನ್ನೆ ಬಂದಿದ್ದು ಒಬ್ರು ಕೇಳಿದ್ರು, ಅವ್ರು ಹೇಳಿಲ್ಲ. ಅದಕ್ಕೆ ಗುರುಗಳು ಸ್ವಲ್ಪ ಅದು ವಿಷಯ ಸ್ವಲ್ಪ ನಮ್ ಚರ್ಚೆಗೆ ಹಾಕಿದ್ರ ಮತ್ತೆ ಎಲ್ಲಾರು ಒಂದ್ ಸಂದರ್ಭ ಮಾತಾಡಬಾರ್ದು, ಯಾರು ನಮಗ್ ಕೇಳಿದ್ರಂದ್ರ ನಮಗ್ ತೊಂದರೆ ಆಗಬಾರ್ದು ಅಂತ ಗುರುಗಳಿಗೆ ವಿನಂತಿ ಕೇಳ್ತೀನಿ. ಅವ್ರು ಹೇಳ್ತಾರ, ಹೇಳಿದಲ್ಲ ಆಗ ಶಿಷ್ಯಂದು ಆ ಅರ್ಧಕ್ಕೆ ಸ್ವಲ್ಪ ಇನ್ನೊಂದು ತುಸು ಉಳಿದಿತ್ತು. ನಾ ಮಕ್ಕಳು ಹೋಗ್ತದ ಅಷ್ಟೆಲ್ಲ ಹೋಗ್ಬರೋದಾಗ ಅವ್ರು ಹಿಮ್ಮೇಳದ ಹೇಳ್ದ, ಇನ್ನ ಸೌಂಡ್ ತಿಂದಿಲ್ರಿ ಗುರುಗಳು, ನೀವು ಅಲ್ಲೇ ಉಳಿದ ಅಂತ ಹೇಳಿ. ಅದಿಷ್ಟೇ ಹನ್ನೆರಡು ವರ್ಷದಿಂದ ಹೇಳ್ತಲ್ರಿ ಗುರು ಬಂದಾಗ, ಗುರು ಕೊಟ್ಟ ಹೊಲಕ್ ಬರ್ಬೇಕು, ತೋಂಡು ಹೊಲಕ್ಕೆ ಬರಬಾರ್ದು ಅಂತ ಹೇಳಿ ದೃಷ್ಟಾಂತಗಳೇ ಫಸ್ಟಿಗೆ ಕೊಟ್ಟಿದ್ನಲ್ಲ.
ಹೌದು
ಅದು ಏನಾಗಿತ್ತು ಅಂತ ಕೇಳಿದ್ರೆ ಹೋಳಿಗೆ ಉಣಲಕ್ ಒಲ್ಲ ಅಂದಿದ್ನಲ್ಲ, ಆ ಸಂದರ್ಭದೊಳಗೆ ಏನಾಗಿತ್ತು ಅಂತ ಕೇಳಿದ್ರೆ, ಆಯ್ತವ ನಾ ಊಟ ಮಾಡ್ತೀನಿ ತಂದು ನೀಡು ಒಂದಿನ ಹನ್ನೆರಡು ವರ್ಷ ಹ್ಯಾಂಗ ಹೋಳಿಗೆ ಉಣಬೇಕ? ಒಮ್ಮೆ ಒಮ್ಮೆ ತೋಳಕ್ ಬಂದಿದ್ದವ ರೊಕ್ಕ ಇದೆಲ್ಲ ಇದೇ ಹಂಗ ತಿಳ್ಕೊಂಡು ಅಂದಾಗ ಆಯ್ತಪ್ಪ ಅಂತ ತಿಳ್ಕೊಂಡು ಹೋಳಿಗೆ ಆ ತುಪ್ಪ ನೀಡುವಾಗ ಏನಾಗ್ಬಿಡ್ತು, ಸ್ವಲ್ಪ ತುಪ್ಪ ಕಾಸಿಗೆ ಜಲ ಗಸಿ ಕೈಗೆ ಹತ್ತಿತ್ತೇನೋ, ಅದು ತವ್ರ ಮನೆಯವರು ಒಂದು ಖೂನಿಗೋಸ್ಕರವಾಗಿ ಮಗಳಿಗೆ ಒಂದು ಉಂಗುರ ಹಾಕಿರು.
ಹೌದು, ತಗೊಂಡ್ ಹೋಗಿದ್ದಾನಲ್ಲಿ.
ಆ ಹೋಳಿಗೆ ತುಪ್ಪ ನೀಡಾಗ ಆ ಗುರುವಿನ ಅಂಗಳದಾಗ ಆ ಉಂಗುರ ಬಿತ್ತು.
ಹೌದು.
ಅವ ಗುರುಗಳಂದ್ರು ಹನ್ನೆರಡು ವರ್ಷದ ಗಂಟು ಕೊಡು ಅಂದ್ರೆ ಇವ್ ಕೊಟ್ಟಿತ್ತಿಲ್ಲ, ಇದ್ರಾಗ ಬತ್ ಬಿಡು ಬಚ್ಚೆ ಅಂದ.
ಹಾ ಹಾ
ಅಂದ ಗಪ್ಪಲೆ ಗುರುಗಳ ಮಾಡಿದ್ರ ಹೋಳಿಗೆ ಉಂಗುರ ಕಳಿಸಿ ನುಂಗಿ ಬಿಟ್ಟ. ಕಡೆ ಮುಂಜಾನೆ ಹೋದ ಹುಡ್ಕಾಡ ಸಿಗ್ತದ ಅಂತ ಹೇಳಿ ನುಂಗಿ ಬಿಟ್ಟ.
ಹೌದು.
ಈಕಿ ಗಾಬ್ರ ಇನ್ಯಾಂಗ್ ಮಾಡೋದು?
ಹ್ಯಾಂಗ ಕೇಳಿದ್ರು ಗುರುಗಳು?
ಗುರುಗಳ ಉಂಗುರಿ ಕೈ ಜಾರಿ ಬಿತ್ತು, ಆ ತುಪ್ಪದ ಗಸಿ ಎತ್ತಿತ್ತು, ಅದು ಜಾರ್ತ್ರಿ ಅಂತ ಹೇಳೋದು.
ಹಾ ಹಾ
ಅವಾಗ ಗುರುಗಳಂದ್ರು, ಇಲ್ಲವ ನಾ ಅಗಲಾಗಿ ಏನು ಬೀಳ್ತದ ಅದನ್ನ ಉಳ್ಳಾರ್ದೆ ಬಿಡಂಗಿಲ್ಲ, ಅದು ಬಂಗಾರ ಬೀಳಿ ಬೆಳ್ಳಿ ಬೀಳಿ ಏನ್ ಬೇಕಾದ್ರೆ ಬೀಳಿ, ಅದು ಹೋಳಿಗಿರ್ಲಿ ತುಪ್ಪ ಇರ್ಲಿ ಅನ್ ನಾ ಗಂಗಳದ ಒಂದು ಅಗಳು ಇಡಲ್ಲ, ಏನಿದ್ರು ನಾವು ಸ್ವಚ್ಛ ತೊಳ್ಕೊಂಡು ಉಂಡು ನೆಕ್ ಬಿಡವ, ಏನು ಬಿಡಲ್ಲ ಅಂದ್ರು.
ಹೌದು. ಹಾ
ಹಿಂಗೆಪ್ಪ ಅಂದ್ರು ಹೋಳಿಗೆ ಉಂಡ್ಲ ಉಂಡು ಗುರು ನುಂಗಿದ್ದ. ಇನ್ನು ಅನ್ನ ಸಾರ ಬೇಕಾಯ್ತ, ಅನ್ನ ನೀಡಿದ್ರು.
ಹೌದು
ಆ ಸಾರ ನೀಡೋ ಹೊತ್ನಾಗ ಆ ಚಮಚ ಸೌಂಡ್ ಇರ್ತಲ್ಲ, ಅದು ಗಂಗಾಳದಾಗೆ ಬಿಟ್ರು.
ಹೌದು
ಹೆಣ್ಮಕ್ಳು ಗಂಗಾಳದಾಗ ಬಿಟ್ರು. ಯಾವ ಸೌಂಡ್ ಬಿತ್ತಲ್ಲ, ಏಪ ಅದು ನಿನ್ನ ಪಾಲಿಗೆ ಅಂದ್ರೆ
ಹೌದು ಹೌದು.
ಮೊನ್ನೆ ಹ್ಯಾಂಗ ಮತ್ತೆ ಅಗಲ ಉಂಡೆ ಬಂದ
ಬಂಗಾರ ನುಂಗಿದ
ಹ? ಹಂಗ ಈ ಸೌಂಡ್ ನುಂಗು ಪರಿಸ್ಥಿತಿ ಬರ್ತದೆ. ಯಾಕಂದ್ರೆ ಶಿಷ್ಯರ ಹಗರಿರಲ್ಲ. ಇವ್ರು ಹೆಂಗಂದ್ರ ಗುರುಗಳಿಗಂದ್ರ ಕೂಡ ಒಮ್ಮೊಮ್ಮ ಹೊರಗಲಿಗೆ ಹೆಂಗ ಬಂಗಾರ ಕಸ್ತೀವಿ ಹಂಗ ಹತ್ತು ಸಾವಿರ ನಾವು ಗುರು ಆದ್ರೂ ಹಗರಿಲ್ಲ. ಶಿಷ್ಯರಿಗೆ ಹೆಂಗಂದ್ರೆ ಬೆಂಕಿಯಾಗ ಹೆಂಗ ಬಂಗಾರ ಸುಡ್ತದೆ, ಇದು ಗಜ್ಜದ ಸುಳ್ಳದ ತಿಳ್ಕೊಂಡು ಯಾರು ಲಚ್ಚಾಣ ಸಿದ್ಧಲಿಂಗನ ಗುರು ಬಂತ್ರಾಳ ಶಂಕರಲಿಂಗ ಗುರು ಅವನಿಗೆ ಪರೀಕ್ಷೆ ಮಾಡ್ದ. ಲಚ್ಚಾಣ ಸಿದ್ಧಲಿಂಗ ಮೂಳು ಕೂಡ ಎಲ್ಲ ಲಿಂಗಿಗೆ ಪರೀಕ್ಷೆ ಮಾಡ್ದ. ಎಂತ ಪರೀಕ್ಷೆ ಮಾಡ್ದ? ಮೂರು ದಿನ ಮಣ್ಣಾಗ ಮುಚ್ಚಿಟ್ಟ. ಮೂರು ದಿನ ಮಣ್ಣಾಗ ಮುಚ್ಚಿಟ್ಟಾಗ ಮೂರ್ ದಿನ ಆದ್ಮೇಲೆ ಇನ್ನೂ ತೆರಲಾಗಿರಿ ಎಲ್ಲಪ್ಪ ಸತ್ತಾನಿಲ್ಲ ನೋಡ್ರಿ ಗುರುಗಳು ಅಂತ ತಿಳ್ಕೊಂಡು ಸಂಘಟ ನಮ್ಮ ನಿಮ್ಮಂತ ಪುಕ್ಕು ಶಿಷ್ಯರು ಹೋಗಿ ಗುರುಗಳಿಗೆ ಹಬ್ಬಸ್ತಾರ. ಹೌದಿಲ್ಲಪ್ಪ, ನೆನಪೇ ಇಲ್ಲಲ್ಲ, ತೆಗೆ ನೋಡ ಬಂದಾಗ ಮೂರ್ ದಿನ ಮಣ್ಣಾಗ ಮುಚ್ಚಿಡ್ತೀವಿ ಎಲ್ಲಪ್ಪನ ಗೋರಿಯಾಗ ತೆಗೆದಾಗ ಏಳು ಕೋಟಿ ಲಿಂಗ ಉದ್ಭವ ಆಗಿದ್ವು. ಅವಾಗ ಹೇಳ್ಕೊಂಡು ಲಿಂಗ ಸಂಕಟ ಬಂದಾಗ ಎಲ್ಲಪ್ಪ ಅಲ್ಲವ ಏಳ ಲಿಂಗ ಅವನ ಅಂತ ತಿಳ್ಕೊಂಡು ಅವ್ರ ಗುರುವಾಗಿದ್ದ ಸಿದ್ಧಲಿಂಗ ಘೋಷಣೆ ಮಾಡ್ತಕ್ಕಂಥದ್ದು. ಹಿಂಗೆ ಗುರುವನ್ನ ಮೀರ್ತಕ್ಕಂಥ ಶಿಷ್ಯರು ಹೇಳ್ಕೊತ ಹೋದ್ರೆ ಬೇಗ ಆದವು ಬೆಳಗಾದವು ಅಂದಂಗ ಇದು ಸಾಲದಿಲ್ಲ. ಅಷ್ಟೆಲ್ಲ ಹೋಗಿರ್ತಕ್ಕಂಥ ವಿಚಾರ ಏನು ನಮ್ಮ ಅಲ್ಪ ನುಡಿಗಳನ್ನ ತಮ್ಮೆಲ್ಲ ಗುರುಗಳ ಮುಂದೆ ಕೊಡ್ತಕ್ಕಂಥ ತಂದೆ ತಾಯಿ ಬಳಗದ ಮುಂದೆ ಏನಾದ್ರೂ ಕೂಡ ಮಾತಾಡೋ ತಪ್ಪ ದೋಷಗಳಾದ್ರೂ ಕೂಡ, ಯಾಕಂತ ಕೇಳಿದ್ರೆ ಈಗ ಐದೂವರೆ ಗಂಟೆಗೆ ಇವತ್ತ ಪ್ರವಚನ ಚಾಲು ಅದ, ಆಧ್ಯಾತ್ಮಿಕ ಪ್ರವಚನದ ಇದೇ ಇಂಡಿ ತಾಲೂಕು ಬತ್ತುಣ್ಕಿ ಬೂದಾಳಕ್ಕೆ ಹೋಗ್ಬೇಕು ನಾನು. ಅವ್ರ ಗುರುಗಳು ಇವತ್ತ ಪ್ರಾರಂಭದ್ರಿ ಅಲ್ಲಿ ಸನ್ಮಾನ ಕಾರ್ಯಕ್ರಮ ಅದಾವ, ನೀವೆಲ್ಲಾರ್ಗೆ ಮಾಲಕ್ ಬರಲ್ಲ ಮುತ್ತೆ ಅವ್ರು ಜಲ್ದಿ ಬರ್ರಿ ಅಂದಾರ. ಇಲ್ಲಿ ಮಾಸ್ತಾರ ಅಲ್ಲಿ ನಮ್ಮ ಮುತ್ತೆ. ಹೌದಿಲ್ಲ? ವ್ಯಾಸ ಪೀಠ ಯಾರಾಗ ಏನ್ ಮಾಡ್ತದ ಗೊತ್ತಿಲ್ಲ. ಅದೆಲ್ಲ ನಿಮ್ಮ ತಂದೆ ತಾಯರ ಆಶೀರ್ವಾದ, ಎಲ್ಲ ಬೆಳಿಬೇಕಾದ್ರೆ ಉಳಿಬೇಕಾದ್ರೆ ಅಂತ ಗುರುಗಳ ಒಂದು ಆಶೀರ್ವಾದದಿಂದ ಏನೋ ಭಗವಂತ ಒಂದು ನಾಲ್ಕು ವಿಚಾರ ಜ್ಞಾನವನ್ನು ಕೊಟ್ಟ ನನ್ನ ಮೇಲೆ ಆ ಜ್ಞಾನವನ್ನು ಹಂಚಲಿಕ್ಕೆ ಮಕ್ಕಳಿಗೆ ಶಿಕ್ಷಣವನ್ನು ಕಂಪಲ್ಸರಿ ಕೊಡಿಸ್ರಿ. ಯಾಕಂತ ಕೇಳಿದ್ರೆ ಬರೀ ನೌಕರಿಗೋಸ್ಕರವಾಗಿ ಶಿಕ್ಷಣ ಕಲಿಸ್ಬೇಡ್ರಿ, ಜ್ಞಾನದಗೋಸ್ಕರವಾಗಿ ಬುದ್ಧಿಗೋಸ್ಕರವಾಗಿ ಕೊಡಿರಿ. ಅವು ಯಾರು ಯಾರಿಗೆ ಏನಾಗ್ತಾರ ಗೊತ್ತಿಲ್ಲ, ದೇಶದ ಪ್ರಧಾನ ಆಗ್ತಾರ ಗೊತ್ತಿಲ್ಲ, ರಾಷ್ಟ್ರಪತಿ ಆಗ್ತಾರ ಗೊತ್ತಿಲ್ಲ, ರಾಜ್ಯದ ಮುಖ್ಯಮಂತ್ರಿ ಆಗ್ತಾರ ಗೊತ್ತಿಲ್ಲ, ಒಬ್ಬ ಎಲ್ಲರಿಗೆ ಅನ್ನ ಹಾಕುವ ರೈತನಾಗ್ತಾರ ಗೊತ್ತಿಲ್ಲ. ಆದ್ರೂ ಜ್ಞಾನ ಮಾತ್ರ ಇರ್ಬೇಕು, ಬುದ್ಧಿ ಇರಬೇಕು. ಒಳ್ಳೆ ಮಕ್ಕಳಿಗೆ ಸಂಸ್ಕಾರ ಕಲಿಸ್ರಿ. ಸಾಲದಿದ್ದಾಗ ಹೊಡಿ ನೋಡ್ರಿ, ಅವಾಗ ಮಾಸ್ತರ್ಗಳು ಚಾ ಸಾಲ್ಯಾಗ ಹೊಡಿತಿದ್ರು, ಚಡಿ ಚಮ್ ಚಮ್ ವಿದ್ಯಾ ಗಮ್ ಗಮ್ ಅಂತಿದ್ರು. ಈಗ ಚಡಿ ಚಮ್ ಇಲ್ಲ, ವಿದ್ಯಾ ಗಮ್ ಗಮನು ಇಲ್ಲ. ಇಲ್ಲಿ ಮನ್ಯಾಗ ಹೊಡ್ಸ್ಕೊಳ್ಳಲ್ಲ, ಅವ್ರು ದುಶ್ಚಟ ಮಾಡಿ ಅಲ್ಲಿ ಪೊಲೀಸ್ ಸ್ಟೇಷನ್ ಪೊಲೀಸರ ಕೈಲಿ ಲಾಠಿ ಹಿಡ್ತಿರ್ಲಿಕ್ಕತ್ತ. ಅದಕ್ಕೆ ಯಾರಾದ್ರೆ ಮಾಸ್ತರ್ಗಳು ಹುಡುಗರು ಹೊಡೆದ್ರೆ ನೀವು ತಾಯಂದ್ರೆ ಹೋಗಿ ಜಗಳ ತೆಗಿಬೇಡ್ರಿ. ಮಾಸ್ತರ್ಗಳು ಕೂಡ ನೀ ತಪ್ಪು ಮಾಡಿದ ಮನೆ ಅದಕ್ಕೆ ಹೊಡೆದ್ರೆ ನೀ ಅಭ್ಯಾಸ ಮಾಡಿದ್ರೆ ಹೇಳ್ತಾರೆ, ನೀವೊಂದ್ ನಾಲ್ಕು ಕಟೀರಿ, ಅವ ತಾನೇ ಬಾಯಿ ಬಿಚ್ಚಿ ಸತ್ಯ ಹೇಳ್ತಾನ, ಅವ ಮುಂದೆ ಸುದ್ದ ಮಗ ಆಗ್ತಾನ, ಆದರ್ಶ ಮಗನಾಗ್ತಾನ, ಊರಿಗೆ ತಂದೆ ತಾಯಿಗೊಬ್ಬ ಆದರ್ಶ ಮಗನಾಗ್ತಾನ, ಈ ನಾಳೆ ಬೆಳಗತಕ್ಕಂಥ ಸೂರ್ಯಚಂದ್ರ ಅಂತ ಮಗ ಆಗ್ತಾನ ಅಂತಕ್ಕಂಥ ಮಾತನ್ನ ಕೊಡ್ತಕ್ಕಂಥ ತಂದೆ ತಾಯಿ ಹೇಳಿ ಇಲ್ಲಿ ಕೂಡ ಶಾಂತಿ ಆಲಿಸ್ತಕ್ಕಂಥ ಎಲ್ಲರಿಗೂ ಶರಣು ಶರಣಾರ್ಥ ನಾನು ಅರ್ಥ.